ಚಾಯ್ ಮಾರುವಂತ ಒಬ್ಬ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾರೆ. ಈ ಪವರ್ ಕೊಟ್ಟದ್ಯಾರು? Doctor Baba Saheb Ambedkar and his constitution. ಅವರಿಲ್ಲದೆ ಹೋದ್ರೆ ಈ ರೀತಿಯಾದಂತಹ ಸಂವಿಧಾನ ಬರಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದನ್ನ ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇನ್ನು ವಿದ್ಯೆಯ ಅಧಿಕಾರ, ಇವತ್ತೇ ನಾವು ಎಷ್ಟೆಲ್ಲ ಉನ್ನತ ವರ್ಗದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ನಾವಿದ್ದೀವಿ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ನಾವಿದ್ದೀವಿ. ನಾವು ಒಂದ್ ಸ್ವಲ್ಪ ಹಿಂದೆ ನೋಡ್ಕೋಬೇಕು, ಬ್ಯಾಕ್ ನೋಡ್ಕೋಬೇಕು. ನಮ್ಮ ಅಪ್ಪ ಅಧಿಕಾರಿಯಾಗಿದನ, ನಮ್ಮ ಮುತ್ತೆ ಅಧಿಕಾರಿಯಾಗಿದನ, ನಮ್ಮ ಮುತ್ತಾತ ಅಧಿಕಾರಿಗಳಾಗಿದ್ರ, ಉನ್ನತ ಹುದ್ದೆಯಲ್ಲಿ ಇದ್ರ, ಡಿಗ್ರಿ ಪಡೆದಿದ್ರ, ಪಿ ಎಚ್ ಡಿ ಪಡ್ಕೊಂಡಿದ್ರ, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅವ್ರಿಗೆ ಪಡ್ಕೊಳ್ಳಿಕ್ಕಾಗ್ಲಿಲ್ಲ, ಅವರು ಉನ್ನತ ಹುದ್ದೆಗೆ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಎಲ್ಲಾ ಉನ್ನತ ಹುದ್ದೆಗಳು ಶಿಕ್ಷಣ ಅಂತಕ್ಕಂಥದ್ದು ಕೇವಲ ಒಂದೇ ಒಂದು ವರ್ಗಕ್ಕೆ ಮೀಸಲಾಗಿತ್ತು. ಶಿಕ್ಷಣ ಕಲಿಯುವ ಅಧಿಕಾರ ಕೇವಲ ಬ್ರಾಹ್ಮಣ ವರ್ಗಕ್ಕೆ ಮಾತ್ರ ಮೀಸಲಾಗಿತ್ತು. ಇವತ್ತು ನಾವು ಎಲ್ಲ ವರ್ಗದವರು ಶಿಕ್ಷಣವನ್ನು ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಿಂದ ಮಾತ್ರ. ಒಂದು ವೇಳೆ ಈ ಸಂವಿಧಾನ ಇಲ್ಲದೆ ಹೋದ್ರೆ ನಾವು ಯಾರು ಶಿಕ್ಷಣವಂತರಾಗ್ತಾ ಇರಲಿಲ್ಲ, ನಾವು ಯಾರು ಶಾಲೆ ಕಲಿತಾ ಇರಲಿಲ್ಲ, ನಾವು ಯಾರು ಅಧಿಕಾರವನ್ನು ಹಿಡಿತಾ ಇರಲಿಲ್ಲ. ಕೇವಲ ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಇನ್ನುಳಿದ ಎಲ್ಲ ವರ್ಗದ ಜನರಿಗೆ ಕೂಡ ನಮಗೆ ಓದುವ ಅವಕಾಶ ಈ ದೇಶದಲ್ಲಿ ಇರಲಿಲ್ಲ. ಅದಕ್ಕೆ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಶಿಕ್ಷಣ ಅಂತ ಹೇಳಿದ್ರೆ ಹುಲಿಯ ಹಾಲು ಇದ್ದ ಹಾಗೆ. ಶಿಕ್ಷಣವನ್ನ ಎಷ್ಟು ವಿದ್ಯೆಗಳಿದಾವೋ ಎಲ್ಲವನ್ನ, ಎಷ್ಟು ಡಿಗ್ರಿಗಳಿದಾವೋ ಎಲ್ಲವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದ್ರು ಅನ್ನೋ ಕಾರಣಕ್ಕೆ ಈ ದೇಶದಲ್ಲಿ ಗರ್ಜನೆಯನ್ನ ಹಾಕ್ತಾರೆ. Education is very important. ಈಗ ನಾನು ಒಬ್ಬ M A P H D ಅನ್ನು ಮಾಡ್ಕೊಂಡು M A M Phil P H D, ನಾನು ಒಂದು ಡಿಗ್ರಿ ಮುಗಿತು, ಒಂದು ನೌಕರಿದಲ್ಲಿ ನನ್ನ ಆಯುಷ್ಯ ಮುಗಿದೋಯ್ತು. ಒಬ್ಬ ವ್ಯಕ್ತಿ ಇಂಜಿನಿಯರ್ ಇರ್ತಕ್ಕಂಥದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿರ್ತಕ್ಕಂಥ ಡಿಗ್ರಿಗಳೆಷ್ಟು ಅನ್ನೋದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಡಿಗ್ರಿಗಳನ್ನ ಪಡೆದ್ರು, ಒಬ್ಬ ಮನುಷ್ಯ ಎಷ್ಟು ವಿದ್ಯೆಗಳನ್ನ ಕಲಿಬಹುದು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಇಷ್ಟು ಹೇಗೆ ಓದ್ಲಿಕ್ಕೆ ಸಾಧ್ಯ? ಅದಕ್ಕೆ ಅಂಬೇಡ್ಕರ್ ಅಂತ ಹೇಳಿದ್ರೆ ಯಾವ ಜನ ತಿಳ್ಕೊಂಡಿದ್ರೆ ಅಂಬೇಡ್ಕರ್ ಅನ್ನೋ ಒಬ್ಬ ವ್ಯಕ್ತಿ ಅಲ್ಲ. ಅಂಬೇಡ್ಕರ್ ಡಿಗ್ರಿ ಎಷ್ಟಿದ್ದು ಅಂತ ಹೇಳ್ತೀನಿ ನಿಮಗೆ. ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಶೋಷಿತ ಸಮುದಾಯದಲ್ಲಿ ಹುಟ್ಟವರು ಮೂವತ್ತೆರಡು ಡಿಗ್ರಿಗಳನ್ನ ಪಡ್ಕೊಳ್ತಾರೆ. Thirty two degrees law, doctor of philosophy, doctor of science, doctor of law, doctor of literature, barrister of law, sociology, M A in sociology, M S C in sociology, M S C in economics, M A in political science, M A in anthropology, M A station, M A in mathematics, M A in legislative law and justice, M A in labour economics, M A in sociology and religious, M A in science, M A in economic of industry ಅಂತಕ್ಕಂಥ ಸುಮಾರು ಮೂವತ್ತೆರಡು ಡಿಗ್ರಿಗಳನ್ನು ಪಡ್ಕೊಂಡಂತ ವ್ಯಕ್ತಿ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚಿನ ಡಿಗ್ರಿ.
ಇಂದು ಜೆಸ್ಕಾಂ ಮತ್ತು ಕೆ ಪಿ ಸಿ ಎಲ್ ಮತ್ತು ಕಲ್ಯಾಣ ಕರ್ನಾಟಕ ಕಲ್ಯಾಣ ಸಂಸ್ಥೆಯಿಂದ ಮತ್ತು ಕರ್ನಾಟಕ ವಿದ್ಯುತ್ ಮಂಡಳಿ ವತಿಯಿಂದ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತಾರನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿದ್ದೇವೆ. ಇದಕ್ಕೆ ಮಾನ್ಯ ಆ, ಬೀದರ್ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು, ಸನ್ಮಾನ್ಯ ರಹೀಂ ಖಾನ್ ಸಾಹೇಬರು ಎಲ್ಲರೂ ಉಪಸ್ಥಿತರಿದ್ದರು. ಹಾಗೂ ನಮ್ಮ ಇಲಾಖೆಯ ಅನೇಕ ಮುಖ್ಯ ಆ, ಅಧಿಕಾರಿಗಳು ಮತ್ತು ಎಲ್ಲ ನೌಕರ ಬಾಂಧವರು ಸ್ವಇಚ್ಛೆಯಿಂದ ಪಾಲ್ಗೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಧನ್ಯವಾದ.
ಒಂದು ನೂರ ಮೂವತ್ತ್ನಾಲ್ಕನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಕೆಳಗೆ ಬಿದ್ದು ನೋಡು. ಅದೇ ಅದೇ.
ಒಂದು ನೂರ ಮೂವತ್ತ್ನಾಲ್ಕನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ನೌಕರ ಬಾಂಧವರ ಸಹಕಾರದಿಂದ ಹಾಗೂ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾದಂಥ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಬಂದಿದ್ದರು. ಅದೇ ರೀತಿ ಪೌರಾಡಳಿತ ಸಚಿವರಾದಂಥ ರಹೀಂ ಖಾನ್ ಸಾಹೇಬರು, ಬಸವರಾಜ್ ಜಾಬಶೆಟ್ಟಿ ಅವರು, ನಮ್ಮ ಸಿ ಎಮ್ ಸಿಯ ಅಧ್ಯಕ್ಷರಾದಂಥ ಗೌಸುದ್ದೀನ್ ಸಾಹೇಬರು ಬಂದರು. ಅದೇ ರೀತಿ ಇಲ್ಲಿ ಎಲ್ಲ ಸಭೆಗೆ ಆಗಮಿಸಿದಂಥ ಎಲ್ಲ ನಮ್ಮ ನೌಕರ ಬಾಂಧವರು ಹಾಗೂ ನಮ್ಮ ಆ, ಸಂಘಟನಾ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಜೈನಾಪುರ ಸಾಹೇಬರು, ಕೇಂದ್ರ ಕಾರ್ಯದರ್ಶಿ ಸದಸ್ಯರಾದಂಥ ಶ್ರೀಮಂತ್ ಹಾಲಳ್ಳಿ ಅವರು, ನಮ್ಮ ಸಭೆಯ ಅಧ್ಯಕ್ಷರಾದಂಥ ರಮೇಶ್ ಪಾಟೀಲ್ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ಸಂಯೋಜನೆ ಕೊಟ್ಟು ಸಹಕರಿಸಿದ್ದಾರೆ. ಅವರಿಗೆಲ್ಲ ಈ ಸಭೆ ಮುಖಾಂತರ ಹಾಗೂ ನಮ್ಮ S C S T welfare association ವತಿಯಿಂದ ಅವರಿಗೆಲ್ಲರಿಗೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾರೆ.
ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಪ್ರತಿ ವರ್ಷ ಮತ್ತು ಪ್ರತಿ ಕಾರ್ಯಕ್ರಮವು ವಿಶೇಷವಾಗಿ ನಮ್ಮ ಕೆ ವಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಇರ್ಬೋದು, ಬಸವ ಜಯಂತಿ ಇರ್ಬೋದು ಮತ್ತು ಕನಕ ಜಯಂತಿ, ಈ ಮೂರು ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ಆಗ್ತದೆ. ಎಲ್ಲ ಸ್- ವರ್ಗದ ನೌಕರರ ಸಮ್ಮುಖದಲ್ಲಿ ಸಹಯೋಗದೊಂದಿಗೆ ಆಗ್ತದೆ. ಇಂದು ವಿಶೇಷವಾಗಿ ಆ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂಥ ಈಶ್ವರ್ ಖಂಡ್ರೆ ಸರ್ ಅವರು, ರಹೀಂ ಖಾನ್ ಸರ್ ಅವರು ಬಂದಿದ್ದರು. ಈ ಕಾರ್ಯಕ್ರಮದ ವಿಶೇಷತೆ. ಇನ್ನುಳಿದಂತೆ ನಮ್ಮ ಎಲ್ಲ ಅಧಿಕಾರಿಗಳು, ಆ, ನಮ್ಮ ನೆಚ್ಚಿನ ಕಾರ್ಯನಿರ್ವಾಹಕ ಅಭಿಯಂತರಗಳಾಗಿರುವಂಥ ರಮೇಶ್ ಪಾಟೀಲ್ ಸರ್ ಅವರು, ಶಶಿರೇಖಾ ಮೇಡಮ್ ಅವರು, ಇನ್ನುಳಿದಂತೆ ನಮ್ಮ ಕಲ್ಯಾಣ ಸಂಸ್ಥೆಯ ಎಸ್ ಸಿ ಎಸ್ ಟಿ ಕಲ್ಯಾಣ ಸಂಸ್ಥೆಯ ಪ್ರಮುಖರಾಗಿರುವಂಥ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂಥ ಬಸವರಾಜ್ ಜೈನಾಪುರಿ ಅವರು, ಹಿರಿಯರಾಗಿರುವಂಥ ಸುಮಂತ್ ಕಟ್ಟಿಮನಿ ಅವರು, ಇನ್ನುಳಿದಂತೆ ಶ್ರೀಮಂತ್ ಹಾಲಳ್ಳಿ ಅವರು ಮತ್ತು ವೀರಣ್ಣ ಮುದ್ದಾಳೆ ಅವರು ಎಲ್ಲ ಸೇರಿ ಆ, ಸ- ಸರ್ವ ಆ, ನೌಕರರ ಸಹಯೋಗದಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಣೆ ಮಾಡಿದೆ.